Welcome back to ಹೊಸ ವಿಡಿಯೋಗೆ. ಇವತ್ತು ನಾನು ನಿಮ್ಮನ್ನು ಚಾರ್ಮಿನಾರ್ಗೆ ಕರ್ಕೊಂಡು ಬಂದಿದ್ದೀನಿ. ಇದೇ ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಲೈವ್ ಆಗಿ ನೋಡುವಾಗ ದೂರದಿಂದ ಸ್ವಲ್ಪ ಸಣ್ಣದಾಗಿತ್ತು, ಸ್ವಲ್ಪ ಚಿಕ್ಕದಾಗಿ ಕಾಣ್ತಿತ್ತು. ಆದರೆ ಈಗ ಸೂಪರ್ ಆಗಿ ದೊಡ್ಡದಾಗಿ ಕಾಣಿಸ್ತಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಮ್ಮೆ ವಾಕ್ ಅರೌಂಡ್ ಮಾಡ್ತೀನಿ ನೋಡಿ. ತುಂಬಾ ಹಿಂದೆ ಇಲ್ಲಿ ಈ ಹೈದರಾಬಾದಲ್ಲಿ ಪ್ಲೇಗ್ ಅಂತ ಒಂದು ರೋಗ ಬಂದಿತ್ತು. ಸೊ ಆ ರೋಗ ಹೋದ್ರೆ ಇಲ್ಲಿನ ರಾಜ ಟೈಮ್ ಇದ್ದು ಕುಲಿ ಕುತುಬ್ ಶಾ ಅವರು ಒಂದು ಮಿನಾರ್ ಕಟ್ಟಿಸ್ತೀನಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡಿರ್ತಾರೆ. ಸೊ ಆವಾಗ ಕಟ್ಟಿಸಿದಂತ ಮಿನಾರೇ ಈ ಚಾರ್ಮಿನಾರ್. ಆವಾಗ ಸುಮಾರು ಅರವತ್ತು ಸಾವಿರ ಖರ್ಚಾಗಿತ್ತು ಇದನ್ನು ಕಟ್ಟಲಿಕ್ಕೆ. ಅದಾದ್ಮೇಲೆ ಸ್ವಲ್ಪ ಸಹ ಟೈಮ್ ಆದ್ಮೇಲೆ ಇದು ಸಿಡಿಲು ಬಡ್ದು ಭಿನ್ನಾಗಿತ್ತು. ಅದಾದ್ಮೇಲೆ ವಾಪಸ್ ಅದನ್ನು ರಿನೋವೇಷನ್ ಮಾಡಲಿಕ್ಕೆ ಒಂದು ಲಕ್ಷ ಖರ್ಚು ಮಾಡಿದ್ದಾರೆ. ಇದು ಟೋಟಲ್ ಈ ಒಂದು ಲಕ್ಷದ ಅರವತ್ತು ಸಾವಿರ ಖರ್ಚಾಗಿದೆ ಇದನ್ನು ಬಿಲ್ಡ್ ಮಾಡಲಿಕ್ಕೆ. ಈಗ ಇದರದ್ದು ಬೆಲೆ ತುಂಬಾ, ಇದಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗುದಿಲ್ಲ, ಆ ರೀತಿ ಇದೆ. ಮತ್ತೇನಂದ್ರೆ ಇದು ಸಾವಿರದ ಐನೂರ ತೊಂಬತ್ತೊಂದರಲ್ಲಿ ಕಟ್ಟಿದ್ದು. ಇನ್ನೊಂದು ಏನು ವಿಷಯ ಅಂದ್ರೆ, ಗೋಲ್ಕೊಂಡದಿಂದ ಇದು ನಮ್ಮ ಕ್ಯಾಪಿಟಲ್ ಹೈದರಾಬಾದ್ ಆದ್ಮೇಲೆ ಸೊ ಆ ಖುಷಿಗೆ ಮತ್ತು ನಮ್ಮ ದೇ ರಾಜ ಬೇಡ್ಕೊಂಡ ಇದಕ್ಕೆ ಈ ಮಿನಾರನ್ನು ಕಟ್ಟಿದ್ದಾರೆ. ಇದರ ವಿಶೇಷತೆ ಏನಂದ್ರೆ ನಾಲ್ಕು ಪಿಲ್ಲರ್, ಅಂದ್ರೆ ಚಾರ್ ಅಂದ್ರೆ ನಾಲ್ಕು, ಸೊ ನಾಲ್ಕು ಪಿಲ್ಲರ್ ಅನ್ನು ಹೊಂದಿ ಒಂದು ಮಿನಾರ್ ಅಂದ್ರೆ ಸೊ ಅದಕ್ಕೆ ಇದರ ಹೆಸರು ಚಾರ್ ಚಾರ್ ಮಿನಾರ್ ಅಂತ ಬಂದಿದೆ. ಮೇಲೆ ಬಂದೆ. ಮೆಟ್ಲಿಗೆ ಮೆಟ್ಲು ನೀವು ನೋಡಿದ್ರಿ ಅಂತ ಅನ್ಕೋತೀನಿ, ಚಿಕ್ಕ ಚಿಕ್ಕದು, ತುಂಬಾ ಚಿಕ್ಕ ಇದೆ. ನೋಡ್ಬೋದು ಯಾವ ರೀತಿ ಇದೆ ಅಂತ. ಒಳಗಡೆ ಈ ರೀತಿ ಇದೆ, ತುಂಬಾ ಜನ ಇದ್ದಾರೆ. ಟೋಟಲ್ ಆಗಿ ತ್ರೀ ಫ್ಲೋರ್ ಏನೋ ಇದೆ. ಆದ್ರೆ ನಮ್ಮನ್ನು ಸೆಕೆಂಡ್ ಫ್ಲೋರ್ ತನಕ ಮಾತ್ರ ಬಿಡುದು, ಇನ್ನೊಂದು ಫ್ಲೋರಿಗೆ ಮೇಲೆ ಗೇಟ್ ಹಾಕಿದ್ದಾರೆ, ಅಂದ್ರೆ ಬಾಗಿಲು ಕ್ಲೋಸ್ ಆಗಿದೆ, ಅದು ಮೇಲೆ ಬಿಡ್ತಿಲ್ಲ, ಯಾಕೆಂತ ಗೊತ್ತಿಲ್ಲ. ಇನ್ನು ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಇದು ಹಾಕಿದ್ದಾರೆ ಅಡ್ಡ, ಸೊ ಆ ಕಡೆ ಹೋಗ್ಬಾರ್ದು ಅಂತ, ಮತ್ತೆ ಬಿದ್ದರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಮತ್ತೆ ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಒಂದು ರೌಂಡ್ ಫುಲ್ ಬರ್ಬೋದು ನಮಗೆ ಆ ಕಡೆಯಿಂದ, ಫಸ್ಟ್ ಎಂಟ್ರಿಯಿಂದ ಇನ್ನೊಮ್ಮೆ ಎಕ್ಸಿಟ್ ತನಕ ಒಂದು ರೌಂಡ್ ಫುಲ್ ಬರ್ಬೋದು. ಸೊ ನೋಡ್ಬೋದು ಸಿಟಿ ಇಲ್ಲಿಂದ ಯಾವ ರೀತಿ ಕಾಣ್ತದೆ ಅಂತ. ಅಲ್ಲೊಂದು ಕಾಣ್ತಿದೆ ನೋಡಿ, ಅದೊಂದು ಮಸ್ಜಿದ್ ಮಸೀದಿ. ಸೊ ಅದು ಫೇಮಸ್ ಮಸೀದಿ ಅಂತ ಇಲ್ಲಿ. ಮತ್ತೆ ನೋಡ್ಬೋದು ಯಾವ ರೀತಿ ಇದೆ ಅಂತ ನೋಡಿ.
ತುಂಬ ಜನ ಇದ್ದಾರೆ ಫುಲ್ಲು ಎಲ್ಲ ಎಲ್ಲ ಸೈಡಲ್ಲಿ ಸಹ ಜನ ಇದ್ದಾರೆ, ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಮೊಬೈಲಲ್ಲಿ. ಇಲ್ಲಿ ಸಹ ಕರೆಕ್ಟಾಗಿ ನಿಮಗೆ ಫ್ರೀ ಅಂತಿಲ್ಲ ನೋಡಿ, ಬೇಕಾದರೆ ಎಲ್ಲಿ ನೋಡಿದ್ರು ಜನ. ಅಷ್ಟು ಒಂಥರ ಐಕಾನಿಕ್ ಪ್ಲೇಸ್ ಆಫ್ ಹೈದರಾಬಾದ್ ಇದು, ಐಕಾನಿಕ್ ಪ್ಲೇಸ್. ಸೊ ಅದಕ್ಕೆ ನೋಡಿ ಹೋಗುವ. ಇಲ್ಲಿ ಒಂದು ಸ್ವಲ್ಪ ಫ್ರೀ ಉಂಟು, ಅದರ ಫೋಟೋ ತೆಗಿತಿದ್ದಾರೆ. ಎಲ್ಲ ಫೋಟೋದಲ್ಲಿ ಬ್ಯುಸಿ ಇದ್ದಾರೆ. ಹಾಂ, ಇಲ್ಲಿ ಸ್ವಲ್ಪ ಫ್ರೀ ಉಂಟು, ಬನ್ನಿ ಹೋಗುವ. ಒಂದು ರೌಂಡ್ ಆಲ್ಮೋಸ್ಟ್ ಬಂದೆ. ಕೆಳಗೆ ನೋಡಿ ಯಾವ ರೀತಿ ಉಂಟು ಅಂತ. ಮತ್ತೆ ಅಲ್ಲಿ ನೋಡಿ ಪಾರಿವಾಳ ಎಲ್ಲ ಕೂತಿದೆ ಆ ಪ್ಲೇಸಲ್ಲಿ. ಸೊ ಚೆನ್ನಾಗಿದೆ ಅಂತ ಇಂತು ಪ್ಲೇಸು. ವಿಸಿಟ್ ಮಾಡಿ ಇಲ್ಲಿಗೆ ಬಂದರೆ, ಹೈದರಾಬಾದಿಗೆ ಬಂದರೆ, ಐಕಾನಿಕ್ ಪ್ಲೇಸ್ ಆಫ್ ಹೈದರಾಬಾದ್, ಎಲ್ಲರೂ ವಿಸಿಟ್ ಮಾಡಿ ಇಲ್ಲಿಗೆ ಬಂದರೆ. ಈಗ ಇದರ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅಂದರೆ ಆ ಕಾಲದಲ್ಲಿ ನಿರ್ಮಿಸಿದಂಥ ಈ ಮಿನಾರ್ ಸೊ ತುಂಬ ಸ್ಟ್ರಾಂಗ್ ಆಗಿ ಉಂಟು ಈಗ. ನೋಡಿ ನೀವೇ ಒಂದು ಥಿಂಕ್ ಮಾಡಿ ಯಾವ ರೀತಿ ಅಂತ, ಆಗಿನ ಕಾಲದ ಕಟ್ಟಡ ಎಷ್ಟು ಸ್ಟ್ರಾಂಗ್ ಆಗಿ ಇದೆ ಅಂತ. ಮತ್ತೇನೆಂದರೆ ಇಲ್ಲಿಂದ ಇನ್ನು ಎಕ್ಸಿಟ್ ಕೆಳಗೆ ಹೋಗಿ ನಿಮಗೆ ತೋರಿಸ್ತೀನಿ ಏನೆಲ್ಲ ಇದೆ ಅಂತ. ಕೆಳಗೆ ಆಲ್ಮೋಸ್ಟು ಏನಿಲ್ಲ, ಆದರೂ ನಮಗೆ ಆಯಿತು, ಇಲ್ಲೇ ಆಯಿತು. ಇಷ್ಟೇ ಒಂದು ರೌಂಡ್ ಬಂದೆ, ಈಗ ಅಲ್ಲಿಗೆ ಬಂದೆ ವಾಪಸ್ಸು ಫ್ರಂಟಿಗೆ. ಇನ್ನು ನಿಮಗೆ ಆರ್ಚಸ್ ಒಂದು ತೋರಿಸಲಿಕ್ಕೆ ಬಾಕಿ ಉಂಟು, ಇಲ್ಲಿ ತೋರಿಸ್ತೀನಿ. ಅದು ಆ ಥರ ಆರ್ಚಸ್, ಆ ಥರದ್ದು ನಾಲ್ಕು ಆರ್ಚಸ್ ಇದೆ. ಸೊ ಅದೇ ಎದುರುಗಡೆ ನೋಡ್ತಿದ್ದೆ ನೋಡಿ, ಆ ಥರದ್ದು ನಾಲ್ಕು ಆರ್ಚಸ್ ಇಲ್ಲಿ ಸಿಟಿಗೆ ಎಂಟ್ರಿ ಆಗುವಾಗ ಸಿಗ್ತದೆ ಅಂತೆ. ನನಗೆ ಇದೊಂದೇ ಸಿಕ್ಕಿದ್ದು ನೋಡಲಿಕ್ಕೆ, ಬೇರೆ ಯಾವುದು ಸಿಗಲಿಲ್ಲ. ಇದೊಂದು ಈ ಥರದ್ದೇ ಒಂದು ನಾಲ್ಕು ಸೈಡಲ್ಲಿ ನಾಲ್ಕು ಆರ್ಚಸ್ ಇದೆ ಅಂತೆ ನನಗೆ ಗೊತ್ತಿರೋ ಪ್ರಕಾರ, ಮತ್ತೆ ಗೊತ್ತಿಲ್ಲ. ಆಯಿತು, ಇಲ್ಲೆಲ್ಲ ಫ್ರಂಟ್ ಒಂದು ರೌಂಡ್ ಬಂದೆ, ಫುಲ್ ಒಂದು ರೌಂಡ್ ಬಂದಾಯಿತು. ಇನ್ನು ಇಲ್ಲಿಂದ ಹೊರಡೋದು. ಎಕ್ಸಿಟ್ ಇಲ್ಲೇ ಇದೆ, ಇಲ್ಲಿ ಲೆಫ್ಟ್ ಲೆಫ್ಟಲ್ಲಿ ಇತ್ತು ಎಕ್ಸಿಟ್. ಇನ್ನೊಂದು ರೌಂಡ್ ಬೇಕಾದರೆ ಬರ್ಬೋದು ಇಲ್ಲಿ. ಹಾಗೇನು ಟೈಮ್ ಆ ಥರದ್ದು ಏನಿದಿಲ್ಲ. ಅಂದರೆ ಕ್ಯಾಮರಾಗೆ ಟ್ರೈಪೋಡ್ ಅದೆಲ್ಲ ಎಲವ್ ಇಲ್ಲ, ಟ್ರೈಪೋಡ್ ಸೆಲ್ಫಿ ಸ್ಟಿಕ್ ಅದೆಲ್ಲ ಎಲವ್ ಇಲ್ಲ, ಕ್ಯಾಮರಾ ಎಲವ್ ಇದೆ. ಇಲ್ಲಿ ಬರೋದಾದರೆ ಕ್ಯಾಮರಾ ತರ್ಬೋದು, ಇಲ್ಲದ್ರೆ ಮೊಬೈಲಲ್ಲಿ ಶೂಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಆ ರೀತಿ ಇನ್ನೂ ಇಲ್ಲೊಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಇನ್ನೊಂದು ರೌಂಡ್ ಬಂದು ಡೈರೆಕ್ಟ್ ಎಕ್ಸಿಟಿಗೆ ಹೋಗ್ತೀನಿ. ನೋಡಿ ಇಲ್ಲಿಂದ ಸಿಟಿ ಎಲ್ಲ ಹೇಗೆ ಕಾಣಿಸ್ತಿದೆ ಅಂತ. ನಾನು ಆ್ಯಕ್ಚುಲಿ ಅದು ಆ ಸೈಡಿಂದ ಬಂದಿದ್ದು, ನೋಡ್ಬೋದು. ತುಂಬ ಜನ ಇದ್ದಾರೆ, ಎಲ್ಲ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಆಯಿತು, ಈಗ ಎಕ್ಸಿಟಿಗೆ ಬಂದೆ ನೋಡಿ. ಎಕ್ಸಿಟ್ ಆ ಕಡೆಯಿಂದ ಎಂಟ್ರಿ ಇದೆ, ಈ ಕಡೆಯಿಂದ ಎಕ್ಸಿಟ್. ಇವರು ಗುಲ್ಬರ್ಗದವರಂತೆ. ಸೊ ನನ್ನ ಚಾನಲ್ ಯಾವುದು ಮತ್ತು ಕೇಳಿದರು ಊರೆಲ್ಲ ಎಲ್ಲಿ ಅಂತ. ಫಸ್ಟ್ ಟೈಮ್ ನನಗೆ ಹೈದರಾಬಾದಲ್ಲಿ ಕನ್ನಡದವರು ಸಿಕ್ಕಿದ್ದು, ಗುಲ್ಬರ್ಗದವರು. ಅವರದ್ದು ಸಹ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತೆ, ಕೆಳಗೆ ಹೋಗಿ ಸಿಗ್ತಾರೆ ಅಂತ ಹೇಳಿದರು. ಬನ್ನಿ ಕೆಳಗೆ ಹೋಗುವ.
ನೋಡಿ ಯಾವ ರೀತಿ ಇದೆ ಅಂತ. ಮೇ ಮೆಟ್ಲು ಒಬ್ಬರಿಗೆ ಹೋಗು ಇದಾಗಿ ಹೋಗ್ಲಿಕ್ಕೆ ಆಗುದು, ಇಬ್ಬರಿಬ್ಬರಿಗೆ ಸಡನ್ ಆಗಿ ಎಟ್ ಎ ಟೈಮಲ್ಲಿ ಆಗುದಿಲ್ಲ ಮೇಲೆ ಕೆಳಗೆ ಹೋಗ್ಲಿಕ್ಕೆ. ಅದಕ್ಕೆ ಅದು ಮೇಲೆ ಹತ್ತಲಿಕ್ಕೆ ಬೇರೆನೆ ಆ ಸೈಡಿಂದ, ಮತ್ತೆ ಕೆಳಗೆ ಇಳಿಲಿಕ್ಕೆ ಅಂದ್ರೆ ಎಕ್ಸಿಟ್ ಬೇರೆನೇ ಇದೆ. ಎರಡೆರಡು ಸ್ಟೆಪ್ಸ್ ಬೇರೆ ಬೇರೆ ದಾರಿ ಇದೆ ಇದರಲ್ಲಿ. ಅದು ಎಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ, ಅಲ್ಲೊಂದು ಇದೆ, ಅದು ಯಾಕೋ ಕ್ಲೋಸ್ ಮಾಡಿದ್ದಾರೆ, ಯಾಕೆಂತ ಗೊತ್ತಿಲ್ಲ. ಏನೋ ಕನ್ಸ್ಟ್ರಕ್ಷನ್ ಇಲ್ಲದ್ರೆ ಏನೋ ಇರ್ಬೋದು, ಏನಾದರೂ ಒಂದು. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ, ಫುಲ್ಲು ರೌಂಡ್ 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 ಹಾಕಿ ಇಳಿಲಿಕ್ಕೆ ಸಣ್ಣ ಸಣ್ಣದು, ಅಂದರೆ ಅಗಲ ಇಲ್ಲ ಸ್ಟೆಪ್ಸ್. ಸೊ ಆ ರೀತಿ ಒಬ್ಬರಿಗೆ ಹೋಗುವಷ್ಟು ಮಾತ್ರ. ಈಗ ಇಲ್ಲಿಂದ ಎಕ್ಸಿಟ್ ಆದೆ ನೋಡಿ, ಇದು ಎಕ್ಸಿಟ್ ಪಾಯಿಂಟ್. ಅಲ್ಲಿ ನೋಡಿ ಇಲ್ಲಿಂದ ಎಕ್ಸಿಟ್. ಸೊ ಅಲ್ಲಿ ನಿಂತಿದ್ದಾರೆ ಅವರು, ಕನ್ನಡದವರು, ಗುಲ್ಬರ್ಗದವರು. ಸೊ ಅವರೊಂದು ಫೋಟೋ ತೆಗಿಸ್ಲಿಕ್ಕೆ ಹಿಡಿದಿದ್ದಾರೆ.
Bro, thank you so much.
ಹೌದು, ಯೂಟ್ಯೂಬ್ ಚಾನಲ್ ಇದೆ ಬ್ರೋ.
ಹೌದಾ ಬ್ರೋ?
ಹಾಂ.
ನಮ್ದು ಆ, ನಮ್ದು ಇದು ಸಿವಿಲ್ ಇಂಜಿನಿಯರಿಂಗ್ ರಿಲೇಟೆಡ್ ಹೇಳ್ತೀನಿ ನಾನು.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಬ್ರೋ.
ಕನ್ನಡ ಸಿ ನೀವು ಒಂದೇ ಒಂದೇ ಪೇಜ್ ಬರುತ್ತೆ ನಂದು.
ಹೌದಾ?
ಕನ್ನಡ ಸಿವಿಲ್ ಟಾಕ್ಸ್ ಅಂತ ಇದೆ.
ಹಾಂ ಹಾಂ ಸಬ್ಸ್ಕ್ರೈಬ್ ಸಕ್ಸಸ್ಫುಲಿ.
ಹಿಸ್ಟಾರಿಕಲ್ places ಬಂದರೆ ಈ ಥರ ಯಾವ ಥರ ಯಾವಾಗ ಕನ್ಸ್ಟ್ರಕ್ಷನ್ ಆಯಿತು, ಯಾರು ಮಾಡಿದ್ರು, ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಇದು ಯಾಕೆ ಇಷ್ಟು ಸ್ಟೆಬಿಲಿಟಿ ಇದೆ, ಅದೊಂದು ಸ್ವಲ್ಪ ಹೇಳೋದು.
ಹಾಂ, ಓ ಆ ಥರ.
ಆವಾಗಿನ ಕನ್ಸ್ಟ್ರಕ್ಷನ್ ಈಗಿನ ಕನ್ಸ್ಟ್ರಕ್ಷನ್ ಏನು ಡಿಫ್ರೆನ್ಸ್ ಕಾಣಿಸುತ್ತೆ, ಮೇಜರ್ ಡಿಫ್ರೆನ್ಸ್ ಯಾಕೆ ಓಲ್ಡ್ ಬಿಲ್ಡಿಂಗ್ಸ್ ಆರ್ ಇನ್ನೂ ಯಾಕೆ ಇಷ್ಟು ಚೆನ್ನಾಗಿದೆ ಬಿಲ್ಡಿಂಗ್ಸ್, ಯಾಕೆ ನಾವು ಹೊಸ ಕಟ್ಟಿದ್ದೆಲ್ಲ ಬೀಳ್ತಾ ಇದೆ, ಆ ಥರ ಡಿಫ್ರೆನ್ಸ್ ಮಾಡಿ ಹೇಳೋದು.
ಹಾಂ,
ಓಕೆ ಬಾಯ್, ಸಿಗೋಣ.
ಓಕೆ ಬ್ರೋ, ಸಿಗೋಣ ಸಿಗೋಣ bro. Bye bro, thank you thank you.
So final final ಆಗಿ ಕನ್ನಡದವರು ಸಿಕ್ಕಿದ್ರು, ಗುಲ್ಬರ್ಗದವರು. ನೋಡಿ ಮಾತಾಡಿಸಿ ಒಳ್ಳೆ ಚೆನ್ನಾಗಿ ಮಾತಾಡಿಸಿದ್ರು, ಖುಷಿ ಆಯಿತು ತುಂಬ. ಯಾಕಂದರೆ ಯಾರು ಸಿಕ್ಕಿರಲಿಲ್ಲ ಇಲ್ಲಿಗೆ ಹೈದರಾಬಾದ್ ಬಂದಮೇಲೆ, ಕನ್ನಡದವರು ಯಾರು ಸಿಕ್ಕಿರಲಿಲ್ಲ. ಸೊ ಸಿಕ್ಕಿದ್ರು, ಒಳ್ಳೆ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಇನ್ನು ಇಲ್ಲಿಂದ ಹೊರಡೋದು. ಈ ವ್ಲಾಗ್ ಇನ್ನು ಕಂಟಿನ್ಯೂ ಆಗ್ತದೆ ನೆಕ್ಸ್ಟ್ ಪ್ಲೇಸಲ್ಲಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಬಾಯ್.